Hi, Ritika. Hi, ma'am. Good morning. Very good morning. Do you know Proverbs? Yes, ma'am. Can you tell me now? Yes. ವರ್ಕ್ ಈಸ್ ವರ್ಶಿಪ್ ಕಾಯ್ಕವೇ ಕೈಲಾಸ ಹೆಲ್ತ್ ಈಸ್ ವೆಲ್ತ್ ಆರೋಗ್ಯವೇ ಭಾಗ್ಯ ಹೆಸ್ಟ್ ಮೇಕ್ಸ್ ವೇಸ್ಟ್ ಅವಸರವೇ ಅಪಘಾತನಕ್ಕೆ ಕಾರಣ ಯೂನಿಟಿ ಈಸ್ ಸ್ಟ್ರೆಂತ್ ಒಗಟ್ಟಿನಲ್ಲಿ ಬಲವಿದೆ ನೋ ಗೆನ್ ಪರಿಶ್ರಮವಿಲ್ಲದೆ ಫಲವಿಲ್ಲ ಡಿಸೈಯರ್ ಹ್ಯಾಸ್ ನೋಪುರ್ ಬಯಕೆಗೆ ಬಡವರಿಲ್ಲ ಮೇಕ್ ಬೋತ್ಸ್ ಆ್ಯಂಡ್ ಸ್ಮೀಡ್ ಹಾಸಿಗೆ ಇದ್ದಷ್ಟು ಕಾಲು ಚಾಚು ಸ್ಲೋ ಆ್ಯಂಡ್ ಸ್ಟಡಿ ವಿನ್ಸ್ ದ ರೇಸ್ ತಾಳಿದವನು ಬಾಳೆಹನು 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 ಆಲ್ ದಟ್ ಗ್ಲಿಟಲ್ಸ್ ಆರ್ ನಾಟ್ ಗುಡ್ ಹೊಳೆಯುವುದೆಲ್ಲ ಚಿನ್ನ ಅಲ್ಲ ಫೇಸ್ ಈಸ್ ಇಂಡೆಕ್ಸ್ ಆಫ್ ಮೈಂಡ್ ಮುಖವೇ ಮನಸ್ಸಿನ ಕನ್ನಡಿ ಡೂ ಓರ್ ಡೈ ಮಾಡು ಇಲ್ಲವೇ ಮಡಿ ಬಾರ್ಕಿಂಗ್ ಡಾಗ್ ಸೈಲ್ಡಮ್ ಬೈಟ್ ಮೊಗಳುವ ನಾಯಿ ಕಚ್ಚೋದಿಲ್ಲ ಬ್ಯೂಟಿ ಶಾರ್ಟ್ಲೂಟ್ ಸೌಂದರ್ಯ ಸ್ವಲ್ಪ ದಿನ ಉಳಿಯುವುದು ಥಂಡರಿಂಗ್ ಕ್ಲೌಡ್ ಸೈಲ್ಡಮ್ ರೇನ್ ಗರ್ಜಿಸುವ ಮೋಡಗಳು ಮಳೆ ಸುರಿಯುವುದಿಲ್ಲ ಎಂಟಿ ವೆಸಲ್ಸ್ ಮೇಕ್ ಮಚ್ ನಾಯ್ಸ್ ಖಾಲಿ ಪಾತ್ರೆಗಳು ಹೆಚ್ಚು ಶಬ್ದ ಮಾಡುತ್ತವೆ ಥ್ಯಾಂಕ್ ಯು ವೆಲ್ಕಮ್